ಮಾರ್ಷಲ್ ಅವ್ರು ಕರೆಸಿ ಹೊರಗೆ ಹಾಕ್ತಾರೆ. ಮಹಿಳಾ ಮೇಯರಾಗಿ ಒಂದು ಮಹಿಳಾ ಕಾರ್ಪೊರೇಟರ್ ಅವ್ರು ತೆಳಗೆ ಬಿದ್ದಾರೆ, ಅವ್ರಿಗೆ ಈಗ ಅಡ್ಮಿಟ್ ಮಾಡ್ಯಾರ. ಆದರೂ ಎದ್ದು ನೋಡಕ್ಕೆ ಅವ್ರಿಗೆ ದೌರ್ಜನ್ಯ ಇದಿಲ್ಲ, ಅವ್ರಿಗೆ ಅಷ್ಟು.
ಈಗ ಇವತ್ತಿನ GB ಅಂತಂದ್ರೆ ಭಾಳ ಇಂಪಾರ್ಟೆಂಟ್ ಇತ್ತು ರೀ. ಯಾಕಂದ್ರೆ ಈಗ ಸರ್ಕಾರದಿಂದ ಬಂದಂಥ ಅನುದಾನ ಅದು, ಅದನ್ನು ಇವರು BJP ದುರುಪಯೋಗ ಪಡಿಸ್ಕೊಳಕತ್ತಾರೆ ರೀ. ಒಂದು ರೀತಿ ಹಿಟ್ಲರ್ ಆಡಳಿತ ಮಾಡಿದಂಗೆ ಮಾಡತ್ತಾರೆ.
ಘಟನೆ ಏನಂದ್ರೆ ಇವರು ಅಭಿವೃದ್ಧಿ ಕೆಲಸಕ್ಕೆ ಅಡೆತಡೆ ಮಾಡ್ತಾ ಇದ್ದಾರೆ. ನಮ್ದು ಒಂದು ಕ್ಷೇತ್ರದಾಗ ಒಂದು 10 ಕೋಟಿ ಅನುದಾನ ಬಂದಿದೆ, ಅದಕ್ಕೆ ಮ್ಯಾಚಿಂಗ್ ಫಂಡ್ ಏನೂ ಇಲ್ಲ, ಕಾರ್ಪೊರೇಷನಿಂದ 1 ರೂಪಾಯಿ ದುಡ್ಡು ಕೊಡೋದಿಲ್ಲ. ಅದಕ್ಕೆ ಇವರ JBದಾಗ ಪಾಸ್ ಮಾಡಬೇಕು, ಅದು ಪಾಸ್ ಮಾಡ್ತಾಯಿಲ್ಲ. ಯಾಕೆ ಮಾಡಾಕತ್ತಿಲ್ಲರಿಪ್ಪ? ಅಭಿವೃದ್ಧಿ ಕೆಲಸ ಐತಿ, ಮತ್ತು ಎಲ್ಲ ವಾರ್ಡ್ದವ್ರು ಎಲ್ಲ ಪಕ್ಷದವ್ರಿಗೆ ಐತಿ, ಅದು ಮಾಡಿರಿ. ನೀವು ಅವ್ರು 10 ರೂಪಾಯಿ ಕೊಡಾಕತ್ತಿಲ್ಲ, ಅವ್ರು 10 ಒಂದೊಂದು ಕೋಟಿ ಅವ್ರು 10 ವಾರ್ಡಿಗೆ ಕೊಟ್ಟಾರ, ಮಾಡಿರಿ ಅಂತ ಮಾಡ್ತಾಯಿಲ್ಲ. ಆಮ್ಯಾಗ ಇವ್ರು ನಮ್ಗೆ ಮಾರ್ಷಲ್ ಅವ್ರು ಕರೆಸಿ ಹೊರಗೆ ಹಾಕ್ತಾರೆ. ಮಹಿಳಾ ಮೇಯರಾಗಿ ಒಂದು ಮಹಿಳಾ ಕಾರ್ಪೊರೇಟರ್ ಅವ್ರು ತೆಳಗೆ ಬಿದ್ದಾರೆ, ಅವ್ರಿಗೆ ಈಗ ಅಡ್ಮಿಟ್ ಮಾಡ್ಯಾರ. ಆದರೂ ಎದ್ದು ನೋಡಕ್ಕೆ ಅವ್ರಿಗೆ ದೌರ್ಜನ್ಯ ಇದಿಲ್ಲ, ಅವ್ರಿಗೆ ಅಷ್ಟು ಮಾನ್ಯತೆ ಇಲ್ಲ ಅವ್ರಿಗೆ. ಆ ಕಾರಣಕ್ಕೆ ನಮ್ಗೆ ಅವ್ರು ಹೊರಗೆ ಹಾಕ್ಯಾರ. ಅವ್ರವ್ರ ಹಿಟ್ಲರ್ ರಾಜಕೀಯ ಮಾಡಾಕತ್ತಾರ. ಅಭಿವೃದ್ಧಿ ಕೆಲ್ಸಕ್ಕೆ ಅವ್ರು ಯಾರ್ದೂ ಕೈ ಜೋಡಣೆ ಮಾಡಾಕತ್ತಿಲ್ಲ. ಲಾಸ್ಟ್ ಟೈಮ್ ಹಳೆ Hubballi ಹಾಸ್ಪಿಟಲ್ದಾಗೂ ಹಂಗೆ ಮಾಡಿದ್ರು, ಇದು ಇದ್ರದಾಗ ಹಂಗೆ ಮಾಡಾಕತ್ತಾರ. ಅವ್ರ ಮನ್ಸಿಗೆ ಬಂದಾಗ ಅವ್ರು ಮಾಡ್ತಾರೆ, ಅವ್ರು ಯಾವ ವಾರ್ಡು ನೋಡೋದಿಲ್ಲ. 10 ಕೋಟಿ ಬರಾಕ್ತೈತಿ, ಅದು ಗೌರ್ಮೆಂಟ್ಲಿಂದ ಕೊಡಾಕ್ತಾರೆ, 10 ಪೈಸೆ ಇವ್ರದಿಲ್ಲ ಕಾರ್ಪೊರೇಷನ್ದವ್ರದ್ದು. ಪಾಸ್ ಮಾಡಬೇಕಾದ ವಾರ್ಡ್ 10 ವಾರ್ಡಾರ ಇಂಪ್ರೂವ್ಮೆಂಟ್ ಆಗ್ತೈತಿ ಮಾಡ್ರಿಪ್ಪ ಅಂದ್ರೆ ಅದು ಮಾಡ್ತಾಯಿಲ್ಲ.
ಇವತ್ತು GB ಮೀಟಿಂಗಲ್ಲಿ ನಮ್ಮದು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರ ಕ್ಷೇತ್ರಕ್ಕೆ, 10 ಕೋಟಿ SFC fund ತಂದಿದ್ರು ಅವರು. ಸೊ ಅದನ್ನು ಇಲ್ಲಿ GBಗೆ ಇಡಬೇಕಿತ್ತು, ನಾವು ಜನರಲ್ ಬೋರ್ಡ್ ಮೀಟಿಂಗ್ನಲ್ಲಿತ್ತು, ಇಲ್ಲಿ ಪಾಸ್ ಮಾಡಬೇಕಿತ್ತು. ಸೊ ಇದು ನಾವು 1-2 ತಿಂಗಳಿಂದ ಗುದ್ದಾಡಕತ್ತಿದ್ವಿ, ಇದನ್ನು ತೊಗೊಂಬರ್ರಿ, GBಗೆ ಇಟ್ಟು ಪಾಸ್ ಮಾಡಿರಿ ಅಂತ. ಸೊ ಅವರು ಇಲ್ಲ, ಆ ನೆವ ಈ ನೆವ ಅಂತ ಇದು ಮಾಡಾಕತ್ತಿದ್ರು. ಇವತ್ತು GB finally ಬಂದಾಗ ಹೆಚ್ಚಿನ ವಿಷಯದಾಗ ತರ್ತೀವಿ ಅಂದಿದ್ರು, ಮತ್ತು ಅದು ತರಲಿಲ್ಲ. ಅದ್ರ ಸಂಬಂಧ ಹೋರಾಟ. ಯಾಕಂದ್ರೆ ಕಾರ್ಪೊರೇಷನ್ನಾಗ ಅಷ್ಟು ಫಂಡ್ ಇಲ್ಲ ಇವಾಗ. ಸೊ ಅಟ್ಲೀಸ್ಟ್ ಸ್ಟೇಟ್ ಗೌರ್ಮೆಂಟಿಂದ ತಂದು ಆ ಕ್ಷೇತ್ರದ ಶಾಸಕರು ಆ ಕ್ಷೇತ್ರವನ್ನು ಯಾವುದು ಪಾರ್ಟಿ ನೋಡಲಾರ್ದೆ BJP ಕಾರ್ಪೊರೇಟರ್ಸ್ಗೂ ಹಾಕಿ, ಆಮೇಲೆ ಕಾಂಗ್ರೆಸ್ ಕಾರ್ಪೊರೇಟರ್ಸ್ಗೂ ಹಾಕಿ ಸರಿಸಮ ಹಂಚಿಯಲ್ಲಿ ಕೆಲಸ ಮಾಡ್ಬೇಕಂತ ಅವ್ರ ಉದ್ದೇಶ ಇಟ್ಕೊಂಡು ಅದನ್ನು ಫಂಡ್ ತಂದಾರೆ. ಸೊ ಇದಕ್ಕೆ ಅವ್ರಿಗೆ ವಿರೋಧ ಮಾಡಾಕತ್ತಾರೆ. ಸೊ ಅವ್ರಿಗೆ ಏನು ಎಲ್ಲರ ಆಡಳಿತ, ಎಸ್ಪೆಷಲಿ ಈಗ ನಮ್ದು ಏನು Hubballi ಧಾರವಾಡನಾಗ ಏನು ಆಡಳಿತ ಪಕ್ಷ ಐತಿ, ಅವ್ರಿಗೇನು ಅಭಿವೃದ್ಧಿ ಆಗಬಾರ್ದು ಅನ್ನೋದು ಇದರಿಂದ ಮತ್ತೆ ಈ ರೀತಿ ಮಾಡಾಕತ್ತಾರ. ಸೊ ಬೇರೆ ಯಾವುದು ವಿಷಯಕ್ಕೂ ಇವತ್ತೇನು ಜಗಳ ಆಗಿಲ್ಲ. ನಮ್ಗೆ ಇವತ್ತು ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ನೀವು ಆಡಳಿತ ಪಕ್ಷ ಇದ್ದವರು ಸ್ಟೇಟ್ ಗೌರ್ಮೆಂಟಿಂದ ಫಂಡ್ ಬಂದಿದ್ದು ನೀವು ಅದನ್ನ ಧಿಕ್ಕರ್ಸಾಕತ್ತೀರಿ, ಅದನ್ನು ಮಾಡಾಕತ್ತಿಲ್ಲ, ಕೆಲಸ ಆಗ್ತಾವ ಅದಕ್ಕೆ. ಎಲ್ಲಾದರೂ ಕ್ಷೇತ್ರದಾಗ ಕೆಲಸ ಆಗ್ತೈತೆ ಅನ್ನೋದು ನೀವು ಯಾರು ದೊಡ್ಡ ಮನಸ್ಸು ಮಾಡಲಿಲ್ಲ. ಅದ್ರಾಗೂ ನೀವು ರಾಜಕಾರಣಿ ಮಾಡಿ ಅದನ್ನು ನೀವು ರಿಜೆಕ್ಟ್ ಮಾಡ್ತೀರ ಅಂದ್ರೆ ಇದು ನಮ್ಮದು, ಅವ್ರದ್ದು ನಮ್ದಲ್ಲ, ಇದು ಅವ್ರದ್ದು ದುರ್ದೈವ. ಯಾಕಂದ್ರೆ ಕ್ಷೇತ್ರದಾಗ ಎಲ್ಲರಿಗೂ ಹಾಕಾಕತ್ತಾರ ಅವ್ರು.
ಇವತ್ತು ಒಂದು ಸಾಮಾನ್ಯ ಸಭೆಯಲ್ಲಿ ಇವತ್ತೊಂದು ಘಟನೆ ನಡೀತು. ಏನಂತಂದ್ರೆ, ಇವತ್ತೊಂದು ಸಭೆಯಲ್ಲಿ ನಾವು ಒಂದು 10 ಕೋಟಿ ರೂಪಾಯಿ ಅನುದಾನ ಬಂದಿದ್ದನ್ನು ಚರ್ಚೆ ಮಾಡಬೇಕಂತ ವಿಷಯ ಇತ್ತು ರೀ. ಅದನ್ನು ಅವ್ರು ಹೆಚ್ಚಿನ ವಿಷಯದಾಗೂ ತೊಗೊಂಡಿಲ್ಲ. ಯಾಕೆ ತೊಗೊಂಡಿಲ್ಲ ಅಂತ ನಾವು ಕೇಳಿದ್ವಿ. ಇಲ್ಲ, ನಾವು ಮುಂದಿನ GB ಒಳಗೆ ತೊಗೋತೀವಿ ಅಂತಂದ್ರೆ ಅದು ಅಭಿವೃದ್ಧಿ ಕೆಲಸ ಇರುವಂಥ ಯೋಜನೆದು 10 ಕೋಟಿ ರೂಪಾಯಿ ಬಂದಂಥ ಯೋಜನೆ ರೀ ಅದು. ಇದೇ ಸರಿ GB ಒಳಗೆ ತೊಗೊಳ್ರಿ ಅಂತ ನಾವು ಅಂತಂದ್ರು ಕೂಡ ಅವರು ಯಾವುದೇ ರೀತಿಯಿಂದ ನಾವು ತೊಗೊಳಂಗಿಲ್ಲ ಈಗ ಅಂಥೇಳಿ ಅದನ್ನ ಅಡ್ಡಿಪಡಿಸಿದ್ರು. ನಾವೆಲ್ಲ ಒಂದು ಘೋಷಣೆ ಕೂಗಬೇಕಾದ್ರೆ ಮಾರ್ಷಲ್ಗೆಲ್ಲ ಕರೆಸಿ ನಮ್ಗೆ ಒಂದು ಹೊರಗೆ ಹಾಕುವಂಥ ಒಂದು ಇವತ್ತು ವಿಶೇಷ ಅಂದ್ರೆ ಹೊರಗೆ ಹಾಕುವಂಥ ಸೂಚನೆ ನಡೀತು. ಸೊ ಅದರಲ್ಲಿ ಸುವರ್ಣ ಅವ್ರಿಗೆ ಸ್ವಲ್ಪ ಆಘಾತ ಆಯ್ತಲ್ಲ, ಅದ್ರ ಸಂಬಂಧ ನಾವಿಲ್ಲಿ ಚಿಟಗುಬ್ಬಿ ಹಾಸ್ಪಿಟ್ಲಿಗೆ ಅವ್ರು ನೋಡಕ್ಕಂತ ಬಂದ್ವಿ.
ಈಗ ಇವತ್ತಿನ GB ಅಂತಂದ್ರೆ ಭಾಳ ಇಂಪಾರ್ಟೆಂಟ್ ಇತ್ತು ರೀ. ಯಾಕಂದ್ರೆ ಈಗ ಸರ್ಕಾರದಿಂದ ಬಂದಂಥ ಅನುದಾನ ಅದು, ಅದನ್ನು ಇವರು BJP ದುರುಪಯೋಗ ಪಡಿಸ್ಕೊಳಕತ್ತಾರೆ ರೀ. ಒಂದು ರೀತಿ ಹಿಟ್ಲರ್ ಆಡಳಿತ ಮಾಡಿದಂಗೆ ಮಾಡತ್ತಾರೆ. ಯಾಕಂದ್ರೆ ಅದನ್ನು ವಾರ್ಡ್ ಅಭಿವೃದ್ಧಿ ಸಲುವಾಗಿ ಮಾಡಿದ್ದು ಬಂದದ್ದು ದುಡ್ಡು, ಇವ್ರೇನು ಕಾರ್ಪೊರೇಷನ್ ದುಡ್ಡಲ್ಲ ಏನಲ್ಲ ರೀ, ಗೌರ್ಮೆಂಟ್ದಿಂದ ಬಂದದ್ದು ವಾರ್ಡ್ ಡೆವಲಪ್ ಮಾಡೋಕೆ ನಮಗೆ ಉಪಯೋಗ ಆಕಿತ್ತು. ಈಗ ಒಮ್ಮೆಲೆ ಹೀಗೆಲ್ಲ ಮಾಡಿ ಇದು ಮಾಡಿಬಿಟ್ರೆ ನಮಗೂ ಎಲ್ಲ ತೊಂದರೆ. ನಮ್ಮ ವಾರ್ಡ್ನಾಗ ಯಾವುದೂ ಅಭಿವೃದ್ಧಿ ಕೆಲಸ ಆಗಿಲ್ಲ ರೀ. ಭಾಳಷ್ಟು ಸಾಕಷ್ಟು ಕೆಲಸ ಅದಾವೆ ರೀ. ಇವ್ರು ಹಿಂಗೆ ಎಲ್ಲದಕ್ಕೂ ಅಡ್ಡಿ ಮಾಡ್ಕೊಂಡು ಕೂತ್ರೆ ಉಪಯೋಗ ಇಲ್ಲ ರೀ. ನಮ್ದು ಗೌರ್ಮೆಂಟ್ ದುಡ್ಡು ರೀ ಅದು, ಅದನ್ನು ಇದನ್ನು ಮಾಡ್ಬೇಕಲ್ಲ ರೀ ಇವರು. ಈಗ ಅದನ್ನು ಮಾಡೋಂಗಿಲ್ಲ, ಮುಂದೆ GBಯಾಗ ತೊಗೋತೀವಿ ಮಾಡ್ತೀವಿ ಅಂತಾರೆ, ಅದೆಲ್ಲ ಸುಳ್ಳು ರೀ. ಮುದ್ದಾಮ ಅವ್ರಿಗೆ ಏನಾಗ್ಯದ ರೀ, ಈಗ ತಮ್ಮ ಇದು ಹೆಸರು ಬರಬಾರ್ದು, ಈಗ ನಮ್ಮ ಶಾಸಕರದ ಹೆಸರು ಬರ್ತದೆ ಅಂದ್ರೆ ವಿನಯ್ ಕುಲಕರ್ಣಿ ಅವ್ರ ಹೆಸರು ಬರ್ತದೆ ಅನ್ನೋದಕ್ಕಿದ್ದು ರೀ. ಈಗ ನಮ್ಮಲ್ಲಿ ಏನದ 9 ವಾರ್ಡ್ ಇದ್ದು 1 to 9 9 ward ಅವ್ರ ಅಂಡರ್ ಬಂದರೂ ಸಹಿತ 5 ಜನ BJP ಅವರು ಬರ್ತಾರೆ ರೀ. ಅವರು ತೊಗೋತಾರಿಲ್ಲ ರೀ ಗ್ರ್ಯಾಂಟ್. ಈಗ ನಮಗಷ್ಟೇ ಬರಂಗಿಲ್ಲ ರೀ, ಕಾಂಗ್ರೆಸ್ ಅವ್ರಿಗೆ ಅಷ್ಟೇ ಕೊಡಂಗಿಲ್ಲ ರೀ ಅವರು. ಈಗ ಅವ್ರಿಗೆ ಹೋಗ್ತದೆ, ಅದನ್ನು ಇದು ಉಪಯೋಗ ಮಾಡ್ಕೋಬೇಕು ರೀ. ಇವರು ತಾವು 10 ಕೋಟಿ ಕೊಡ್ತಾರೇನು ರೀ? ಹಂಗಾರೆ 10 ಕೋಟಿ ಕೊಡ್ತಾರೆ ಅಂದ್ರೆ ನಾವು ಬಿಟ್ಟು ಬಿಡ್ತೇವೆ.
ಹಲೋ, ನನ್ನ ಹೆಸರು ಬಿಲ್ಕಿಸ್ ಬಾನು ಅಂತ ಹೇಳಿ, ವಾರ್ಡ್ ನಂಬರ್ 22ನೇ ವಾರ್ಡ್, ಧಾರವಾಡ. ಇದು ಇವತ್ತಿನ ವಿಷಯ ಏನಂತಂದ್ರೆ, ನಮ್ಮ ಫಂಡ್ ಬಂದಿತ್ತು ರಾಜ್ಯ ಸರ್ಕಾರಲಿಂತ್ರ. ಆದ್ರೆ ಇದು ನಮ್ಮ ಮೇಯರ್ ಮೇಡಮ್, ಕಮಿಷ್ನರ್ಸು ಎಲ್ಲರೂ ಕೂಡಿ ನಮ್ಗೆ ಮಾಡಿಕೊಡ್ಲಿಲ್ಲ. ಮಾಡಿಕೊಡ್ಬೇಕಿತ್ತು. ಯಾಕಂದ್ರೆ ನಮ್ಮ ವಾರ್ಡ್ ಅಭಿವೃದ್ಧಿ ಇಲ್ಲ, ಒಟ್ಟು ಯಾವುದೋ ಒಂದು ವಿಷಯಕ್ಕಾಗಲಿ ನಮ್ಗೆ ಲೇಬರು ಇಲ್ಲ, ಎಲ್ಲ ಥರದ ಕೊರತೆ ಅದಾವೆ ನಮ್ಗೆ ಅಭಿವೃದ್ಧಿ ಸಲುವಾಗಿ. ಈಗ ಬಂದಿದ್ದ ಫಂಡಿಗೆ ಅಡ್ಡ ಹಾಕೊಂಡು ಕುಂತ್ರೆ ನಮ್ಗೆ ಭಾಳ ಬೇಸ್ರ ಬಂತು ಎಲ್ಲರ್ಗೆ. ನಮ್ಮ 86 ಸದಸ್ಯರಿಗೆ ಹೊರಗಡೆ ಹಾಕಿದ್ರು, ವಿರೋಧ ಪಕ್ಷ ನಾಯಕರ ಜೊತೆ ನಮ್ಗೆ ಹೊರಗೆ ದುಃಖಿಸಿದ್ರು. ಆಮೇಲೆ ನಮ್ಮದೊಂದು ಹಿರಿಯ ಸದಸ್ಯರ ಸುವರ್ಣ ಕಲ್ಕುಂಟ ಅಂಥೇಳಿ ಅವ್ರು ಬಿದ್ರು. ಅದೆಲ್ಲ ಹೀಗೆಲ್ಲ ಅವ್ರದ್ದು ಇದು ನಡ್ಸಾಕತ್ತಾರ ಅವರು.
ಇವತ್ತು ಆಗಿದ್ದ ಘಟನೆ ಎಲ್ಲರ ಮುಂದೆ ಇದೆ. ಅದನ್ನ 3 ವರ್ಷದಿಂದ ನಮಗೆ ಹೀಗೆ ಅದು ದುಡ್ಸಾಕತ್ತಾರ. ಇವತ್ತು ಮಾಡಬೇಕಂತ ನಾವು ನಿಂತೀವಿ. 10 ಕೋಟಿ ಬಂದಿದ್ದ ಅಭಿವೃದ್ಧಿ ಕಾಮಗಾರಿಗೆ ಅವ್ರು ಕೊಡಾಕತ್ತಿಲ್ಲ. ಅದು ನಮಗೂ ಅದು ಹೋರಾಟ ಮಾಡಬೇಕಂತ ಮಾಡಾಕತ್ತೀವಿ. ಈಗ ಅವ್ರಿಗೆ ಮಾನವತೆ ಇರಬೇಕು. ಸ್ವಲ್ಪ ಸೀನಿಯರ್ ಸಿಟಿಜನ್ ಅವರು ಬಿದ್ದಾರ ಅಂದ್ಕೂಡ್ಲೆ ಬಂದು ನೋಡಬೇಕು, ಇದು ಮಾಡ್ಬೇಕು. ಅವ್ರ ಕಡೆ ಇಲ್ಲೇ ಇಲ್ಲ, ಮೇಯರ್ ಕಡೆಯೂ ಇಲ್ಲ, ಅವ್ರ ಇದು ಸಭಾನಾಯಕರ ಕಡೆಯೂ ಇಲ್ಲ. ಹಿಂಗೆ ಮಾಡಿದ್ರೆ ಅದು ಹಿಟ್ಲರ್ ಒಂದು ಇದು ಆಡಳಿತ ನಡ್ಸಾಕತ್ತಾರ ಅವರು. ಅದಕ್ಕೆ ನಮ್ಗೆ ಹೋರಾಟ ಇದು ಜಯ ಆಗಬೇಕು, ನಿಮ್ಮ ಮೂಲಕ ಅದು ಜಯ ಆಗ್ಬೇಕದು.
ಮಹಾನಗರ ಪಾಲಿಕೆಯಲ್ಲಿ ಇವರು BJP ಆಡಳಿತ ಸುಮಾರು 20 ವರ್ಷಲಿಂತ್ರ ಅಭಿವೃದ್ಧಿ ಕಡೆ ಕೆಲಸ ಮಾಡಿರಿ ಅಂತ ಹೇಳಿದ್ರೆ ಅಭಿವೃದ್ಧಿ ಯಾವ ರೀತಿ ಹಿಂದೆ ತೆಗೆದು ಹಾಕಬೇಕು ಅನ್ನುವಂಥ ಕೆಲಸ ಬರೀ ಅದ ಉದ್ದೇಶ ಅವ್ರದ್ದು. ಇವತ್ತು 10 ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಬರುವಂಥ ಅನುದಾನ ಮಹಾನಗರ ಪಾಲಿಕೆ ಆಯುಕ್ತರು ಜಿಬಿಗೆ ಮಾಡಿಸ್ಯಾರ, ಇಲ್ಲ ಇದು ವಿಷಯಗಳನ್ನು ತಗೋರಿ ನೀವು ಅಂತಂತ ಹೇಳಿ. ಅದು ತೊಗೊಂಡಿದ್ರೆ ಹೋದ ಜಿಬಿಯಲ್ಲಿ ಮುಂದೆ ಯಥಾಸ್ಥಿತಿ ಜಿಬಿ ಯಾವ ರೀತಿ ಇದೆಯಲ್ಲ ಆ ರೀತಿ ನಡ್ಸೋಣ ಅಂತಲೂ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ. ಇವತ್ತು ಬಂದು ಬೆಳಗ್ಗೆ ನೋಡಿದರೆ ಆ ವಿಷಯ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದ್ದು ರಾಜ್ಯ ಸರ್ಕಾರದಿಂದ ಆ ತೆಗೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಆ ಗ್ರಾಮೀಣದಲ್ಲಿ ಇರುವಂಥ ವಿನಯ್ ಕುಲಕರ್ಣಿ ಅವರ ಕ್ಷೇತ್ರದಲ್ಲಿ ಸುಮಾರು 10 ಕೋಟಿ ರೂಪಾಯಿ ಅನುದಾನ ತೊಗೊಂಬಂದಾರೆ. ಇವತ್ತು ವಿಶೇಷವಾಗಿ ಇವತ್ತು ಕೆಲಸ ಪ್ರಾರಂಭ ಆಗಬೇಕಾದ ಇಮಿಡಿಯೇಟ್ಲಿ ಪ್ರಾರಂಭ ಆಗಬೇಕು. ಇವತ್ತು Hubballi ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ತೆಗ್ಗು ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ. ಅದರಲ್ಲಿ ಗಟರೀಕರಣ, ರಸ್ತೆ ಕಾಮಗಾರಿ, UGD line 10 ಕೋಟಿ ರೂಪಾಯಿ ತೊಗೊಂಬಂದಾರೆ. ಆದರೂ ಕೂಡ ಅವ್ರು ಕೆಲಸ ಮಾಡೋಕ್ಕೆ ಇವತ್ತು ಇವ್ರಿಗೆ ಧೈರ್ಯ ಇಲ್ಲಾರ್ದಾಗೈತಿ. ಇವತ್ತು ಕಾಂಗ್ರೆಸ್ದವ್ರು ಎಲ್ಲಿ ಕೆಲಸ ಮಾಡಿದ್ರೆ ಎಲ್ಲಿ ನಮಗೆ ಮುಜುಗರ ಆಗತ್ತೆ ಅಂಥೇಳಿ ಇವತ್ತು ಎಲ್ಲರಿಗೂ ಕೂಡ ಎಲ್ಲರಿಗೂ ಹೊರಗಾಕಿ, ಮಹಿಳಾ ಸದಸ್ಯರಿಗೂ ದೂಕಿ ಇವತ್ತು ನಮ್ಮ ಒಂದು ಸುವರ್ಣನವ್ರು ಹಿರಿಯ ಸದಸ್ಯರು ಇವತ್ತು ಹಾಸ್ಪಿಟಲಲ್ಲಿ ಅಡ್ಮಿಟ್ ಅದಾರೆ. ಅಂಥವ್ರಿಗೆ ಎಲ್ಲರೂ ಇವತ್ತು ಹೊರಗೆ ಹಾಕಿ, ನಮಗೆಲ್ಲರಿಗೂ ಹೊರಗೆ ಹಾಕಿ ಇವತ್ತು ತಮ್ಮ ಜಿಬಿಯನ್ನು ನಡೆಸ್ಕೊಳ್ಳುವಂಥ ಕೆಲಸ ಮಾಡಾಕತ್ತಾರೆ. ಅಧಿಕಾರ ಶಾಶ್ವತದಲ್ಲ. ಇವತ್ತು ಏನು ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ನಾವು ಹೋರಾಟನ ಮೂಲಕ ನಿಮ್ಗೆ ತಿರುಗಿ ಮಾತನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆ ಇವತ್ತು ಏನು ಇವತ್ತು ನಡೆದಿದೆ, ಕಮಿಷನರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಂತೇಳಿ ಕೂಡ ಬೇಡಿಕೆಯನ್ನು ಇಟ್ಟಿದ್ದೀವಿ. ಮುಂದೆ ಬರುವಂಥ ದಿನಗಳಲ್ಲಿ 10 ಕೋಟಿ ರೂಪಾಯಿ ನೀವು ಸ್ಯಾಂಕ್ಷನ್ ಮಾಡಿ ಅದು ಅನುಮೋದನೆ ಕೊಡಲೇಬೇಕು. ಕೊಡಲಿಲ್ಲ ಅಂತಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಇದು ತಮಗೆಲ್ಲ ತಿಳಿದು ವಿಚಾರ ಏನಂತಂದ್ರೆ, ಇದು ಮುಂದುವರೆದ GB. ಯಾಕಂದ್ರೆ ನಮ್ಮದು ಮಹಾಪೌರರ ಚುನಾವಣೆ ಬಂದಿದ್ದಕ್ಕಾಗಿ ಹೋದ ಸಾರಿ ನಾವು GBಯನ್ನು ಮಾಡಲಿಲ್ಲ. ಸೊ ಆ ಸಬ್ಜೆಕ್ಟನ್ನು ನಾವು ತೆಗೆದುಕೊಂಡು ಯಾವುದೂ ಹೆಚ್ಚುವರಿ ಸಬ್ಜೆಕ್ಟನ್ನು ತೆಗೆದುಕೊಳ್ಳಿಕ್ಕೆ ಬರುವುದಿಲ್ಲ, ಯಾಕಂದ್ರೆ ನಾವು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಿಲ್ಲ. ಸೊ ಹಾಗಾಗಿ ಅದರಲ್ಲಿ ನಾವು ಹೋದ ಸಾರಿ ಏನು GBಯಲ್ಲಿ ನಾವು ನಮ್ಗೆ ರೆಗ್ಯುಲರ್ ಸಬ್ಜೆಕ್ಟ್ ಬಂದಿದ್ದು ಆ ಸಬ್ಜೆಕ್ಟನ್ನು ಅಷ್ಟೇ ನಾವು ಇವತ್ತು ಡಿಸ್ಕಷನ್ ಮಾಡೋದು. ಮತ್ತು ನಮ್ಮದು ಮಹಾಪೌರರ ಮೊದಲನ್ನು ನುಡಿ ಇರ್ತದೆ, ಅದನ್ನು ಮತ್ತು ರೆಗ್ಯುಲರ್ ಸಬ್ಜೆಕ್ಟನ್ನು ತಗೊಂಡು ಹೋದ ಸಾರಿ ಏನು ಹೆಚ್ಚಿನ ವಿಷಯಗಳನ್ನು ತೆಗೆದುಕೊಂಡಿದ್ರು, ಮುಂಬರುವ ಈಗ GB ಒಳಗೆ ಯಾವ ಹೆಚ್ಚಿನ ವಿಷಯ ಇರ್ತಾವೋ ಅದನ್ನು ನಮ್ಮ ಅನುಮತಿ ಮಾಡಿಕೊಂಡು ವಿಷಯಗಳನ್ನ ತೆಗೆದುಕೊಳ್ಬೇಕಂತ ಹೇಳಿ ನಿರ್ಧಾರ ಆಗೈತೆ. ಸೊ ಅದ್ರೊಳಗೆ ಇದ್ರೊಳಗೆ ಅಭಿವೃದ್ಧಿಗಾಗಿ ತಾರತಮ್ಯ ಮಾಡುವಂಥ ಉದ್ದೇಶ ಯಾವುದೂ ಇಲ್ಲ. ನಾವು ಸಾಕಷ್ಟು ಸಾರಿ ಅವ್ರಿಗೆ ಕರೆದು ಮಾತಾಡಿದ್ದೀವಿ, ವಿರೋಧ ಪಕ್ಷದ ನಾಯಕರನ್ನು ಕರೆದಿದ್ದೀವಿ, ಸೀನಿಯರ್ನನ್ನು ಕರೆದಿದ್ದೀವಿ. ಸಾಕಷ್ಟು ಸಾರಿ ನಾವಿಲ್ಲಿ ಕರೆದು ಅವರಿಗೆ ಕಾನೂನು ಪ್ರಕಾರವಾಗಿ ಏನು ತೆಗೆದುಕೊಳ್ಳೋಕೆ ಬರ್ತದ ಅಂತ ಅದನ್ನು ನಾವು ಹೇಳಿದ್ವಿ ಅವರಿಗೆ. ಅವರು ಅಷ್ಟು ಅದನ್ನು ನಾವು ಹೇಳಿದ್ರು ಅವರು ತಿಳ್ಕೊಳ್ಳಿಲ್ಲ. ಸೊ ಹಾಗಾಗಿ ಸಭೆಗೆ ನೋಡ್ರಿ, ಯಾರೇ ಇರಲಿ ಸಭೆಗೆ ಒಂದು ಘನತೆ ಗೌರವ ಇದೆ. ಆ ಸಭೆಯ ಘನತೆ ಗೌರವವನ್ನು ಎಲ್ಲರೂ ಕಾಪಾಡ್ಕೋಬೇಕು.